ನೋಡ್ರಿ, ಮಳಿ ಇಲ್ಲ ಏನೂ ಇಲ್ಲ, ನೆಲ ಅಂಕರ್ ಭಾಳ ಬಿರ್ಸಾಗ್ಯದ ನೋಡ್ರಿ. ಅದಕ್ಕೆ ನ ಎತ್ತುಗಳು ಎಷ್ಟು ಒದ್ದಾಡಿ ಹೋಗ್ಲಾಕತ್ತಾವ ನೋಡ್ರಿ. ಎತ್ತುಗಳು ಭಾಳ ಅಂದ್ರೆ ಭಾಳ ಹೈರಾಣ ಆಗ್ಲಾಕತ್ತಾವ ನೋಡ್ರಿ ಫ್ರೆಂಡ್ಸ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮಿದ್ದೀನಿ, ನೀವು ಕೂಡ ಆರಾಮಿದ್ರ ಅಂತ ಅನ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ಇವತ್ತು ನೋಡ್ರಿ, ನಾನು ಗೋಧಿ ಹೊಟ್ಟು ತುಂಬಾಕತ್ತೀನಿ ನೋಡ್ರಿ. ಗೋಧಿ ಹೊಟ್ಟು ತುಂಬಾಕತ್ತೀನಿ. ಗಳೆನೂ ಇಲ್ಲೇ ಬಂದದ ನೋಡ್ರಿ ಫ್ರೆಂಡ್ಸ ಸನಿಯದಾಗ. ಅದಕ್ಕೆ ಹೊಟ್ಟೆ ಹೊಟ್ಟ ತುಂಬಾಕತ್ತೀನಿ ನೋಡಿ ನೋಡ್ರಿ ಫ್ರೆಂಡ್ಸ್. ನಾನು ನೋಡ್ರಿ ಫ್ರೆಂಡ್ಸ್, ನಾ ಅಪ್ಪರು ಗಳೆ ಹೊಡ್ಯಾಕತ್ತಾರ ಈಗ. ಅಲ್ಲಿ ಕಾಣ್ತಾರೆ ನೋಡ್ರಿ ಹಿಂದೆ.
ನೋಡ್ರಿ ಫ್ರೆಂಡ್ಸ್, ಇವ ಈಗ ನಾಪರು ಇದು ನೇಗಿಲು ಹೊಡ್ಯಾಕತ್ತಾರ ನೋಡ್ರಿ. ಇದು ಯಾವ್ದಪ್ಪ ಅಂದ್ರೆ ಇದು ಉಳ್ಳಾಗಡ್ಡಿ ಹೊಲ ನೋಡ್ರಿ, ಗಳೆ ಹೊಡ್ಯಾಕತ್ತಿದ್ದು ನೋಡ್ರಿ. ಉಳ್ಳಾಗಡ್ಡಿ ಅಲ್ಲಿ ದಂಡಿಗೆ ಹಾಕಿ ಸೂಸಾಕತ್ತಾರ ನೋಡ್ರಿ ನಮ್ಮ ಅವ್ವಾರು. ಇದು ಉಳ್ಳಾಗಡ್ಡಿ ಹೊಲ ಅಂದ್ರೆ ಭಾಳ ಬಿರ್ಸೈತಿ ನೋಡ್ರಿ. ಈಗ ನಾವು ಟ್ಯಾಕ್ಟರ್ ಹಚ್ಚಬೇಕಾಗಿತ್ತು, ಟ್ಯಾಕ್ಟರ್ ಹಚ್ಚಿಲ್ಲ ನೋಡ್ರಿ, ರೊಕ್ಕ ಇಲ್ಲ ಸಬ ಸಲುವಾಗಿ ನೋಡ್ರಿ ಫ್ರೆಂಡ್ಸ. ಈ ಥರ ಈ ಥರ ಈಗ ನೇಗಿಲು ಯಾರೂ ಹೊಡಿದಿಲ್ಲ ನೋಡ್ರಿ. ಎಲ್ಲ ಈಗೆಲ್ಲ ಟ್ಯಾಕ್ಟರ್ ಬಂದುಬಿಟ್ಟವ್ರಿ. ಅದಕ್ಕೆ ನೋಡ್ರಿ, ಈಗ ನಾವು ಟ್ಯಾಕ್ಟರ್ ಯಾಕೆ ಹಚ್ಚಿಲ್ಲಪ್ಪ ಅಂದ್ರೆ ಮನ್ಯಾಗ ಎತ್ತು ಕಟ್ಕೊಂಡು ನೋಡ್ರಿ ಫ್ರೆಂಡ್ಸ. ಇದು ಪಾಳ ನೇಗಿಲಿ ಪಾಳ ಒಂದೇ ಅದ್ರಿ. ಅದಕ್ಕೆ ದಾಂಡಿ ಬಂದಿಗಳು ಹಿಂಗೆ ತಿರುವಿ ಹಾಕ್ಬೇಕು ನೋಡ್ರಿ. ಎಷ್ಟು ಎಕರೆ ಐತಪ್ಪ ಅಂದ್ರೆ ಇದು ಇದು ಮ್ಯಾಗ ರೀ ಫ್ರೆಂಡ್ಸ, ಮತ್ತು ತೆಳಗೆ ಬೇರೆ ಐತ್ರಿ. ಇದು ಎರಡು ಎಕರೆ ಐತಿ ನೋಡ್ರಿ ಫ್ರೆಂಡ್ಸ. ಎರಡು ಎಕರೆ ಹೊಲ ಈಗ ಈಗ ಒಂದು ಒಂದೂವರೆ ಎಕರೆ ಹೊಡೆದದ ನೋಡ್ರಿ ಫ್ರೆಂಡ್ಸ ನೇಗಿಲಿ. ಇನ್ನೊಂದು ಸ್ವಲ್ಪ ಐತಿ ನೋಡ್ರಿ ಈಗ ನೇಗಿಲಿ ಹೊಡಿದು ನೋಡ್ರಿ ಫ್ರೆಂಡ್ಸ. ನೇಗಿಲಿ ಎಷ್ಟು ಒಳಗೆ ಸಿಗ್ಬೀಳ್ತೈತಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇಷ್ಟು ಬಿಸಿಲಾದರೂ ಗಳೆ ಬಿಟ್ಟಿಲ್ಲ ನೋಡ್ರಿ ನಾವು. ನೋಡ್ರಿ ಈಗ ಯಾ ಇದು ನಗ ಎಷ್ಟು ಹತ್ತೈತಿ ನೋಡ್ರಿ ಫ್ರೆಂಡ್ಸ, ಉದ್ದಿಲ್ರಿ. ಉದ್ದಿದ್ರ ಅದು ನೇ ನಗ ಎತ್ತುಗಳಿಗೆ ಪೆಟ್ಟು ಕೊಡ್ತದ ಅಂಥೇಳಿ ಅದಕ್ಕೆ ನಾವು ಹತ್ತಿ ಮಾಡ್ಸೇವು ನೋಡ್ರಿ. ನೋಡ್ರಿ ಇಲ್ಲಿ ಸರಪಣಿ ಐತಿ ನೋಡ್ರಿ ಫ್ರೆಂಡ್ಸ್. ಇದು ಸರಪಳಿ ಅಂದ್ರೆ ಸರಪಳಿ ಯಾಕೆ ಹಾಕ್ಯದಪ್ಪ ಅಂದ್ರೆ ಎತ್ತುಗಳಿಗೆ ಪೆಟ್ಟು ಕೊಡೋದಿಲ್ಲ ಅಂಥೇಳಿ ಅದಕ್ಕೆ ಸರಪಳಿ ಹಾಕೈತಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ನೀವು ನೋಡಕತ್ತಿರ್ಬೇಕು ನೋಡ್ರಿ, ಇದು ಎಷ್ಟು ಒಳಾಕ ಸಿಗ್ಬಿಡ್ತದ ನೋಡ್ರಿ ಪಾಳ. ಅಂದ್ರೆ ಮಣ್ಣೆಲ್ಲ ಒಳಗಿಂದೆಲ್ಲ ಕಿತ್ತು ಬೀಳ್ತದ ನೋಡ್ರಿ ಹೊರಗೆ. ಅಂದ್ರೆ ಇದು ಹಿಂದ್ಕಿನ ಕಾಲ್ದಾಗ ಎಲ್ಲ ನೇಗಿಲಿ ಹೂಡ್ತಿದ್ರಿ, ಈಗೆಲ್ಲ ಟ್ಯಾಕ್ಟ್ರ್ ಬಂದು ಎಲ್ಲ ಚೇಂಜ್ ಆಗಿಬಿಟ್ಟೈತ್ರಿ. ಇದು ಈಗ ಯಾರೂ ನೇಗಿಲಿ ಹಿಂಗೆ ಹೊಡಿದೇ ಇಲ್ಲ ನೋಡ್ರಿ ಫ್ರೆಂಡ್ಸ, ನಾವೇ ಹೊಡ್ಯಾಕತ್ತೇವೆ ನೋಡ್ರಿ. ನೋಡ್ರಿ ಇಲ್ಲಿ ನಾ ಹೊಟ್ಟು ತುಂಬಿಟ್ಟಿನಿ ನೋಡ್ರಿ. ಇದು ಹೊಟ್ಟ ಒಯ್ದು ದಂಡಿಗೆ ಹಾಕ್ಬೇಕ್ರಿ. ಯಾಕಂದ್ರೆ ಇದು ಒಳಗೆ ಉಳ್ಳಾಗಡ್ಡಿ ಹೊಲ್ದಾಗ ಗೋಧಿ ಹಾಕಿದೇವ್ರಿ, ಗೋಧಿ ರಾಶಿ ಆಗೈತಿ. ಅದಕ್ಕೆ ಈಗ ಉಳ್ಳಾಗಡ್ಡಿನೂ ಎಲ್ಲ ಖಾಲಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ. ಉಳ್ಳಾಗಡ್ಡಿ ಅಂಕರ್ ರೇಟ್ ಅಂಕರ ಬರಲೇ ಇಲ್ಲ ನೋಡ್ರಿ. ಎಲ್ಲ ಉಳ್ಳಾಗಡ್ಡಿ ಅದೆಲ್ಲ ಸತ್ಯನಾಶ ಆಗಿ ಹೋಯ್ತ್ರಿ ಫ್ರೆಂಡ್ಸ. ಈ ವರ್ಷ ಉಳ್ಳಾಗಡ್ಡಿ ಲಾಭ ಅಂಕರ್ ಏನೂ ಬರಲೇ ಇಲ್ಲ ನೋಡ್ರಿ ಫ್ರೆಂಡ್ಸ. ಏನೇನು ಬರಲಿಲ್ಲ ರೀ. ಉಳ್ಳಾಗಡ್ಡಿದು ರೇಟ್ ಅಂಕರ್ ಏನೂ ಬರಲೇ ಇಲ್ಲ ರೀ. ಅದಕ್ಕೆ ಸುಮ್ಮನೆ ಏನು ಇದು ಮಾಡೋದು ಅಂಥೇಳಿ ಎಲ್ಲ ಕುರಿ ಮೇಯ್ಸಿ ಬಿಟ್ಟೇವ್ರಿ ಫ್ರೆಂಡ್ಸ. ಕುರಿ ಮೇಯ್ಸಿ ಈಗ ನೇಗಿಲಿ ಹೊಡ್ಯಾಕತ್ತೇವೆ ನೋಡ್ರಿ.
ಈ ವರ್ಷ ಯಾವ ಬೆಳೆನೂ ಸರಿ ಬರಲಿಲ್ಲ ನೋಡ್ರಿ ಫ್ರೆಂಡ್ಸ. ಸರಿಯಾಗಿ ಮಳೆನೂ ಆಗಲಿಲ್ಲ ರೀ, ಬಾಯಾಗು ನೀರೂ ಇರಲಿಲ್ಲ. ಬೋರ್ ಹಾಕಿದೇವಿ, ಬೋರ್ನ್ಯಾಗೂ ನೀರು ಇರಲಿಲ್ಲ ನೋಡ್ರಿ. ಬೋರ್ ಅಂಕರು ಭಾಳ ಸಣ್ಣ ಆಗಿಬಿಟ್ಟೈತ್ರಿ ನೋಡ್ರಿ ಫ್ರೆಂಡ್ಸ. ಈ ಯಾವ ರೈತನೂ ಈ ಥರ ನೇಗಿಲು ಹೊಡೆದೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಇದು ಹಳೆ ಕಾಲದ ನೇಗಿಲು ನೋಡ್ರಿ. ನಾವು ಹಳೆ ಕಾಲದ ನೇಗಿಲಿನೇ ಹೊಡ್ಯಾಕತ್ತೇವೆ ನೋಡ್ರಿ ಈಗ. ನೋಡ್ರಿ ಫ್ರೆಂಡ್ಸ, ನೀವು ನೋಡಾಕತ್ತೀರಿ ನೋಡ್ರಿ. ಅಂದ್ರೆ ಎತ್ತುಗಳು ಭಾಳ ಫಾಸ್ಟ್ ಹೊಕ್ಕಾವ ನೋಡ್ರಿ ಈಗ, ಒಟ್ಟ ನಿಂದ್ರುದಿಲ್ರಿ. ಅಂದ್ರೆ ಇದೇನು ಟ್ಯಾಕ್ಟ್ರಕ್ಕಿಂತ ಏನು ಇದು ಆಗೋದಿಲ್ಲ ನೋಡ್ರಿ. ಟ್ಯಾಕ್ಟ್ರನು ಸುಮ್ಮನೆ ಯಾಕೆ ಹಚ್ಬೇಕಂತೇಳಿ ಹಚ್ಚಿಲ್ಲ ನೋಡ್ರಿ ಈಗ. ನೋಡ್ರಿ ಹಿಂಗೆ ಆಕೈತೆ ನೋಡ್ರಿ ಈ ನೇಗಿಲಿ ಹೊಡೆದಿದ್ದು. ನೋಡ್ರಿ ಫ್ರೆಂಡ್ಸ, ನಾನು ಈಗ ಹೊಟ್ಟೆ ತುಂಬಾಕತ್ತೀನಿ ನೋಡ್ರಿ. ಇದು ಗೋಧಿ ಹೊಟ್ಟು ನೋಡ್ರಿ ಫ್ರೆಂಡ್ಸ. ಅಂದ್ರೆ ಈಗ ಗಳೆ ಹೊಡ್ಯಾಕತ್ತಾರಿ ನಾ ಅಪ್ಪಾರು. ಅದಕ್ಕೆ ನಾ ಈ ಗೋಧಿ ಹೊಟ್ಟು ತುಂಬಿ ದಂಡಿಗೆ ಹಾಕ್ಬೇಕ್ರಿ. ಯಾಕಪ್ಪ ಅಂದ್ರೆ ಗಳೆ ಹೊಡ್ಯಾಕತ್ತಾರ, ಅದು ಎಡ್ಚಕ್ಕದ. ಅದಕ್ಕೆ ಇದ್ರ ಒಳಗೆ ಗಳೆ ಅಂಕರ್ ಹೋಗುದಿಲ್ಲ ನೋಡ್ರಿ. ಅದಕ್ಕೆ ನಾನು ಈಗ ದೌಡ್ ದೌಡ್ ಹೊಟ್ಟು ತುಂಬಿ ಈಗ ದಂಡಿಗೆ ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ. ಈಗ ಒಂದೇ ಇದು ಒಂದು ಬಾಸಿ ಈಗ ತುಂಬಿ ನೋಡ್ರಿ. ಇನ್ನು ಭಾಳ ಆಕ್ಕದ ನೋಡ್ರಿ ಫ್ರೆಂಡ್ಸ್, ನಾ ಒಬ್ಬನೇ ತುಂಬಾಕತ್ತೀನಿ ನೋಡ್ರಿ. ಇದು ಚೀಲ ಚೀಲದಾಗ ತುಂಬಿ ಆ ಕಡೆ ದಂಡಿಗೆ ಒಯ್ದು ಹಾಕ್ಬೇಕು ನೋಡ್ರಿ. ಅಂದಾಗಿ ಗಳೆ ಹೊಡ್ಯಾಕ ಅನುಕೂಲ ಆಕೈತಿ ನೋಡ್ರಿ ಫ್ರೆಂಡ್ಸ.